ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೀಗೆಕಾಯಿ ಸೀಗೆಕಾಯಿಯಿಂದ ನಮ್ಮ ಕೂದಲಿನ ಚಿಕಿತ್ಸೆಯನ್ನು ಮಾಡ್ಕೊಳ್ಬೋದು. ಅದರಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ಸ್ಗಳು ಹೊಂದಿರುವ ಸೀಗೆಕಾಯಿ ಬಳಕೆಯಿಂದ ಕೂದಲು ಸದೃಢಗೊಳ್ಳುವುದು, ಜೊತೆಗೆ ಉತ್ತಮ ಶೈನ್ ಸಿಗುತ್ತದೆ. ಸೀಗೆಕಾಯಿಯನ್ನು ಯಾವೆಲ್ಲ ರೀತಿಯಲ್ಲಿ ಬಳಸಬಹುದು ನೋಡಿ.
ಸೀಗೆಕಾಯಿ ಮತ್ತು ಆಮ್ಲ ಪೌಡರ್ ಕೂದಲು ತುಂಡಾಗುವುದು ಮತ್ತು ಸೀಳು ಒಡೆಯುವ ಸಮಸ್ಯೆಗೆ ಸೀಗೆಕಾಯಿ ಮತ್ತು ಆಮ್ಲ ಉತ್ತಮ ಪರಿಹಾರ. ಈ ಮಿಶ್ರಣಕ್ಕೆ ಸ್ವಲ್ಪ ಬೆಚ್ಚಗಿನ ನೀರು ಸೇರಿಸಿ ಪೇಸ್ಟ್ ತಯಾರಿಸಿ ಕೂದಲಿಗೆ ಹಚ್ಚಿ. ಮೂವತ್ತು ನಿಮಿಷದ ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಕೂದಲನ್ನು ತೊಳೆಯಿರಿ. ಎರಡು ದಿನಕ್ಕೊಮ್ಮೆ ಈ ರೀತಿ ಮಾಡುವುದರಿಂದ ಕೂದಲು ಆರೋಗ್ಯವಾಗಿರುತ್ತದೆ. ಸೀಗೆಕಾಯಿ ಮತ್ತು ಮೊಸರು. ಕೂದಲಿಗೆ ಮೊಸರಿನ ಬಳಕೆ ಉತ್ತಮ ವಿಧಾನ. ಡ್ಯಾಂಡ್ರಫ್ ಹಾಗೂ ಒರಟಾದ ಕೂದಲಿನ ಸಮಸ್ಯೆಗೆ ಮೊಸರಿನ ಬಳಕೆ ಉತ್ತಮ ಪರಿಹಾರ.
ಮೆಂತ್ಯ ಪುಡಿ ಒಂದು ಚಮಚ, ಸೀಗೆಕಾಯಿ ಪುಡಿ ಒಂದು ಚಮಚ, ಆಮ್ಲ ಪುಡಿ ಒಂದು ಕಪ್ ಮೊಸರು ಸೇರಿಸಿ ಎರಡು ಮೂರು ತಾಸು ಹಾಗೆ ಬಿಡಿ. ಇದನ್ನು ಕೂದಲಿಗೆ ಹಚ್ಚಿ ಮೂವತ್ತು ನಿಮಿಷ ಬಿಟ್ಟು ಕೂದಲನ್ನು ತೊಳೆಯಿರಿ. ಈ ಟಿಪ್ಸ್ ಫಾಲೋ ಮಾಡೋದ್ರಿಂದ ನಮ್ಮ ಕೂದಲಿನ ಕಾಂತಿಯನ್ನು ಹೆಚ್ಚಿಸಬಹುದು, ತಲೆ ಹೊಟ್ಟನ್ನು ಹೋಗಲಾಡಿಸಬಹುದು, ನಮ್ಮ ಕೂದಲನ್ನು ಆರೋಗ್ಯವಾಗಿ ಕಾಪಾಡಿಕೊಳ್ಬಹುದು.